ಆಗೋದು ತಡವಾಗುತ್ತೆ, ಆಗುತ್ತೆ, ತಡವಾಗುತ್ತೆ.
ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು.
ಸಂಪೂರ್ಣವಾಗಿ ಬರ್ತಿರೋದು ತುಂಬಾ ಮತ್ತೆ
ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ.
ಇಷ್ಟು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ಅಕಸ್ಮಾತ್ ನಾವು ಮನೆಯಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಪ್ರಯಾಣ ಮಾಡ್ತೀವಿ ಅಂದ್ರೆ, ಅಕ್ಕಪಕ್ಕದಲ್ಲಿ ಹಾಲು ತಗೊಂಡ್ಬರೋದು, ತರಕಾರಿ ತಗೊಂಡ್ಬರೋದು, ಈ ತರ ಮಾಡ್ಕೊಂಡು ಬರ್ತೀವಿ ಅಂದ್ರೆ, ನಮ್ಮ ಇಮ್ಮಡವನ್ನು ತೊಳ್ಕೊಂಡು ಮೂರು ಕಿಲೋಮೀಟರ್ ಒಳಗಡೆ ಇದ್ರೆ ಪರವಾಗಿಲ್ಲ, ನಡೆಯುತ್ತೆ.
ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ.
ಮೂರು ಕಿಲೋಮೀಟರ್ ದಾಟಿ ನಾವು ಮುಂದಕ್ಕೆ ಹೋದ್ವಿ ಅಂದ್ರೆ ನಮ್ಮ ಇನ್ಕಮ್ ತೊಳ್ಕೊಂಡು ಮನೆ ಒಳಗಡೆ ಬರಬೇಕು.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಮೊನ್ನೆ ಹಾಕಿರುವಂತಹ ವಿಡಿಯೋ ಕಾರ್ಯಕ್ರಮನೇ ಇದೆ, ವಿ ಎಸ್ ಎಸ್ ಗುರೂಜಿ ಅಂತ ಅವರು ಬಂದಿರುವಂತಹ ವಿಡಿಯೋನ ಹಾಕಿದ್ದೀರಿ.
ಯಾಕೆ ಅಂದ್ರೆ ಶನಿ ಕುತ್ಕೊಳ್ಳೋದು ನಮ್ಮ ಇಮ್ಮಡದಲ್ಲಿ ಕುತ್ಕೊಳ್ಳುತ್ತೆ. ನಿಮ್ಮ ಮನೇಲಿ ಶನಿಗೆ ಶನಿ ಓಡಿಸ್ಬೇಕು, ನಮ್ಮ ಮನೆ ಕ್ಲೀನ್ ಆಯ್ತು, ಶುದ್ಧವಾಯ್ತು, ಬಕೆಟ್ಗೆ ನೀರು ಹಾಕಿ ಒರೆಸ್ತೀವಿ ಅಂದ್ರೆ ಅಲ್ಲಿ ಆಗಲ್ಲ.
ತುಂಬ ಜನ ನನಗೆ ಮೆಸೇಜ್ ಹಾಕಿದ್ರು, ಮೆಸೇಜ್ ತುಂಬ ಹೋಗಿದೆ ನನ್ನ ಮೊಬೈಲ್. ಬಹುಶಃ ನನಗನ್ನಿಸ್ತಾ ಇದೆ, ನನಗೆ ಆ ರೀತಿ ಮೆಸೇಜ್ ಬಂದಿದ್ದು ನೋಡಿ, ಇವರೆಲ್ಲರೂ ನನ್ನ ಕಾರ್ಯಕ್ರಮನ ನೋಡ್ತಾ ಇದ್ರೆ ಸಾಧಾರಣ ನಂಗೆ ಒಂದು ಒಂದೂವರೆ ಸಾವಿರ ವ್ಯೂಸ್ ಆಗುತ್ತೇನೋ ಅಂತ
ನಿಮ್ಮ ಹಸುವಿನ ಗಂಜಲ ಮೇಲೆ ಹೋದಾಗ ಶನಿ ಕುತ್ಕೊಳ್ಳೋದು ಮೂಲೆಗೆ, ಹಿಂಗೆ ಹಾಕಿದ ಮೇಲೆ ಮನೆ ಹೊರಗಡೆ ಹೋಗೋದು, ಹಾಕಿದ ಮೇಲೆ ನಿಮ್ಮ ಮನೆಗೆ ಒಂದು ಕಳೆ ಅನ್ನೋದು ಬರೋದು. ಆವಾಗಲೇ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ.
ಆ ರೀತಿ ಮೆಸೇಜನ್ನು ಹಾಕ್ತಾ ಇದ್ದಾರೆ. ಕೆಲವರು ಹೇಳ್ತಾ ಇದ್ದಾರೆ, ನೀವು ಅದೃಷ್ಟವಂತರು, ಪುಣ್ಯವಂತರು.
ಪ್ರತಿ ಶುಕ್ರವಾರಕ್ಕೊಮ್ಮೆ ನಿಮ್ಮ ಮನೆ ಇಷ್ಟು ಮೂಲೆ ಇದೆ, ಹಿಂಗೆ ಇಟ್ಕೊಂತ ಹೋಗ್ಬೇಕು.
ನಿಜ, ಅದು ನಿಜ, ನಾನಲ್ಲ ಅಂತ ಹೇಳಲ್ಲ.
ಅದು ಧೂಪ ಹಾಕ್ತಿರಲ್ವ, ಅದನ್ನ ಹಾಕುವಂತ ಹೋಗಿ ಒಳಗಡೆ ಹೋಗ್ಬೇಕಂತ.
ಆದರೆ ನಿಮಗೂ ಆ ಪುಣ್ಯ ಇದೆ, ಖಂಡಿತ ಸ ಬರ್ತಾರೆ, ಬರೋದಿಲ್ಲ ಅಂತ ಮಾತ್ರ ಯಾವತ್ತೂ ಅಂದ್ಕೋಬೇಡಿ.
ಈ ಥರ ಮಾಡ್ಕೊಂತ ಹೋಗಿ ಖಂಡಿತ ಒಳ್ಳೇದಾಗತ್ತೆ. ನೆಕ್ಸ್ಟ್ ಟೈಮು ಇದು ಒಂದೇ ತಿಂಗಳ ತಾಯಿ ಸ್ವಲ್ಪ ವೇಟ್ ಮಾಡು, ಮುಂದಿನ ಹಾಕಿ ಹಾಕ್ತೀನಿ.
ಒಬ್ಬ ರಾಯರ ಭಕ್ತರು ನಮ್ಮ ಮನೆಗೆ ಬರಬೇಕು ಅಂದರೆ ಅದು ರಾಯರ ಒಂದು ಕರುಣೆನೇ ಇರಬೇಕು, ಒಟ್ಟಾರೆ ಬರೋದಿಲ್ಲ ಅಲ್ವಾ?
ಅವತ್ತು ಲೈವ್ ವಿಡಿಯೋ ಬರ್ತೀನಿ, ನಿಮ್ಮ ಊರಿಗೆ ಮುಕ್ತ ವಿಡಿಯೋ ಮಾಡ್ಕೊಡ್ತೀನಿ ತಾಯಿ, ಆಯ್ತಾ?
ಹಾಗೆ ಇರುತ್ತೆ. ನೀವೆಲ್ಲರೂ ರಾಯರನ್ನ ನಂಬ್ಕೊಂಡಿದ್ದೀರಲ್ವಾ?
ಒಳ್ಳೇದಾಗಲಿ. ತುಂಬಾ ಪೇಷಂಟ್ಸ್ ಟೈಮ್ ಇಲ್ಲ, ಕಾಯ್ತಾ ಇದ್ದಾರೆ.
ರಾಯರನ್ನ ನಂಬ್ಕೊಂಡಿದ್ದೀರಂದ್ಮೇಲೆ ಬಂದೇ ಬರ ಹಾಗೆ ಆಗತ್ತೆ ಅಲ್ವಾ?
ನೀವು ಹೋಗ್ರಿ. ನಿಮ್ ನಿಮ್ ಕುತ್ಕೊಂಡು ನೀವು ಹೆಂಗ್ ಕುತ್ಕೊಂಡಿರ ಹಂಗೆ ಕುತ್ಕೊಂಡಿದ್ದಾರೆ ಅವರು.
ಇವತ್ತು ನಿನ್ನೆ ಪಾಪ ನಮ್ಮ ಸರಸ್ವತಿಯವರು ಅಂತ ಅವ್ರದ್ದೊಂದು ಗೃಹ ಪ್ರವೇಶ ಆಯಿತು. ಅವರು ಹೇಳಿದರು ನನ್ನ ಹತ್ರ, ಬನ್ನಿ ಅಮ್ಮ, ನೀವು ಬನ್ನಿ, ನೀವು ಬಂದರೆ ನಂಗೆ ರಾಯರೇ ಬಂದಂಗೆ ಆಗುತ್ತಮ್ಮ, ಬನ್ನಿ ಅಮ್ಮ ಅಂತ.
ನೀನು ನಿಲ್ಲು ಒಂದು ಸ್ವಲ್ಪ ಹೊತ್ತು, ಗಡಿಬಿಡಿ ಮಾಡ್ಕೋಬೇಡ, ನೀ ಕೂತ್ಕೋ.
ಆದರೂ ನಂಗೆ ಹೋಗೋಕ್ಕಾಗಿಲ್ಲ. ನಾವು ಏನು ಮಾಡ್ತೇವೆ ಅಂದರೆ, ಒಬ್ಬ ಒಬ್ಬರು ರಾಯರ ಭಕ್ತರು ಅಂದಾಗ ಅವ್ರಿಗೆ ನಾವು ಎಷ್ಟರ ಮಟ್ಟಿಗೆ ಬೆಲೆ ಕೊಡ್ತೇವೆ ಅಂದರೆ, ಮನ್ ರಾಯರನ್ನ ಉಪಾಸನೆ ಮಾಡಿದವರು, ಅವ್ರ ಮೇಲೆ ನಮಗೆ ಒಂಥರ ಗೌರವ, ಪ್ರೀತಿ ಇರುತ್ತೆ ಅಲ್ವಾ? ಅದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನನಗೆ ಪುಣ್ಯ, ನನಗೆ ಆ ಪುಣ್ಯ ಇಲ್ಲ ಅಂದ್ಕೋಬೇಡಿ. ಎಲ್ಲರ ಮನೆಗೂ ಬರ್ತಾರೆ, ಸಹಜವಾಗಿ ಒಬ್ಬ ಭಕ್ತರಾಗಿ ಬರ್ತಾರೆ ಅವರು. ನಾನು ಕೆಲವೊಂದು ವಿಷಯಗಳನ್ನು ಹೇಳ್ಕೊಳ್ಳೋಕ್ಕಾಗಲ್ಲ. ಭಕ್ತರು ಕೆಲವರು ರಾಯರ ಭಕ್ತರುಗಳು ನನ್ನ ಹತ್ರ ಮುಕ್ತವಾಗಿ ಮಾತಾಡೋದಿದೆ, ಈ ವಿಷಯದ ಬಗ್ಗೆಲ್ಲ ಮಾತಾಡೋದಿದೆ.
ನೀ ಕೂತ್ಕೋ ಚೈತ್ರ.
ಆದರೆ ನಾನು ಹೇಳೋ ಪ್ರಕಾರ ಹೋದರೆ ಅವರು ಕೇವಲ ಒಬ್ಬರು ಭಕ್ತರಾಗಿ ಬರ್ತಾರೆ. ಇದು ಮಾತ್ರ ನಾನು ಮೊನ್ನೆ ಕಂಡಂಥ ಸನ್ನಿವೇಶ. ನಾ ಯಾರದ್ದೋ ಕಿವಿಯಲ್ಲಿ ಹೇಳಿದ್ ಕೇಳಲಿಲ್ಲ. ಭಕ್ತರಾಗಿ ಬರ್ತಾರೆ, ಭಕ್ತರಾಗಿ ಬಂದು ಭಕ್ತರಾಗಿಯೇ ಮಾತಾಡ್ತಾರೆ. ಜೊತೆಗೆ ಇನ್ನೇನು ಅಂದರೆ, ನಾವು ಅವ್ರ ಹತ್ರ ಮಾತಾಡಿದಾಗ ಅಲ್ಲಿ ತುಂಬ ಜನ ಹೇಳೋರು, ರಾಘವೇಂದ್ರ ಸ್ವಾಮಿ ಬಂದಂಗಾಯಿತು, ರಾಘವೇಂದ್ರ ಸ್ವಾಮಿ ಬಂದಂಗಾಯಿತು ಅಂತ. ಆವಾಗ ಅವ್ರು ಹೇಳೋರು, ಇಲ್ಲಮ್ಮ, ನನ್ನ ನನಗೆ ಅಯ್ಯೋ ಆ ಮಹಾನುಭಾವರಿಗೆ ನಾವೇನಲ್ಲ, ನಿಮ್ಮಂಗೆಲ್ಲ ಭಕ್ತರು ನಾನು ಅಷ್ಟೇ, ನೀವು ಹೇಗೆ ಪೂಜೆ ಮಾಡ್ತಾ ಇದ್ದೀರಿ, ನೀವು ಹೇಗೆ ಜಪ ಮಾಡ್ತಿದ್ದೀರಿ ಅಷ್ಟೇ ಮಾಡ್ತಾ ಇದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲಮ್ಮ, ಪ್ರೀತಿಯಿಂದ ನನಗೆ ಕರಿತಾ ಇದ್ದೀರಿ, ಪ್ರತಿಯೊಬ್ಬರ ಮನೆಗೂ ಬರ್ತಾ ಇದ್ದೀನಿ ನಾನು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲಮ್ಮ ಅಂತ. ನಿಜ ನಾನಲ್ಲಿ ಕಂಡಂಥ ಒಂದು ಸನ್ನಿವೇಶ ಅಂದರೆ, ಸಹಜವಾಗಿ ಬರ್ತಾರೆ, ದೇವ್ರ ಪೂಜೆಯನ್ನು ಮಾಡ್ತಾರೆ, ಒಂದು ಆರತಿ ಮಾಡ್ತಾರೆ ದೇವರಿಗೆ. ಅಂದರೆ ಬಂದ ತಕ್ಷಣ ನಮ್ಮ ರಾಯರನ್ನು ನೋಡಿದ ತಕ್ಷಣ ಯಾರಿಗಾರು ಆರತಿ ಮಾಡಬೇಕು ಅನಿಸುತ್ತೆ, ಖಂಡಿತವಾಗಿ ಅವ್ರು ಮಾಡ್ತಾರೆ. ಮಾಡಿದ ತಕ್ಷಣ ಎಲ್ಲರ ಜೊತೆನೂ ಮಾತಾಡ್ತಾರೆ, ಪ್ರೀತಿಯಿಂದ ಮಾತಾಡ್ತಾರೆ. ಅವ್ರು ಯಾವಾಗಲೂ ನಾನು ರಾಯರು ಅಂದ್ಕೊಳ್ಳೋದಿಲ್ಲ, ಅವರು ಹೇಳೇ ಬಿಡ್ತಾರೆ, ನಿಮ್ಮಂಗೆ ಭಕ್ತರು, ನಾನು ಮನುಷ್ಯನ ನಮ್ಮ ನಿಮ್ಮ ಹಂಗೆ ಭಕ್ತರು ಅಂತ. ಅವ್ರು ನಾವೇ ಗುರೂಜಿ ಅಂತ ಅವ್ರಿಗೆ ಕರೆದಿರೋದು. ಯಾಕಂದರೆ ಅವರಿಗೆ ಆ ಕಾವಿ ಧರೆ ಬಟ್ಟೆಯನ್ನು ಧರಿಸಿರ್ತಾರೆ, ನಾವು ಅವರನ್ನು ಗುರೂಜಿ ಅಂತ ಕರಿತೀವಿ. ಜೊತೆಗೆ ಇನ್ನೇನು ಅಂದರೆ ಅವರ ಕೈಯಲ್ಲಿರುವಂತಹ ದಂಡ ಏನಿದೆ, ಆ ದಂಡ ಇದೆಯಲ್ಲ, ಅದು ಅದರಲ್ಲಿ ತುದಿಯಲ್ಲಿ ಇದೆ, ರಾಯರ ಪ್ರತಿಮೆ ಇದೆ ಅದರಲ್ಲಿ. ಯಪ್ಪ, ಅದನ್ನು ನೋಡಿದ್ರಂತೂ ನಿಜ, ಅದನ್ನು ನೋಡಿ ಹೇಳ್ಬೇಕು ನಾವು ರಾಯರು ಅವ್ರು ಕರ್ಕೊಂಡು ಬರ್ತಾರೆ. ನಾನು ಕೊನೆಗೂ ಒಂದೇ, ರಾಯರೇ ಆ ಗುರೂಜಿ ನೀವು ಈ ಮೂಲಕ ರಾಯರನ್ನ ಕರ್ಕೊಂಡು ಬರ್ತಾ ಇದ್ದೀರಿ ಅಂತ. ಅದನ್ನು ನೋ ಅಲ್ಲಿ ಇರುವಂತಹ ಮೂರ್ತಿಯನ್ನು ನೋಡಿದಾಗ, ನಿಜ ನಿಮ್ಮ ಮನೆಗೆಲ್ಲ ಬಂದಾಗ ಗೊತ್ತಾಗ್ಬೋದು, ಆ ಮೂರ್ತಿಯನ್ನು ನೋಡಿದಾಗ ಅಷ್ಟು ಆಕರ್ಷಣೀಯ ಆಗಿದೆ ಆ ಮೂರ್ತಿ. ಒಬ್ಬ ವ್ಯಕ್ತಿ ನೀವು ಲೆಕ್ಕ ಹಾಕಿ ರಾಯರ ಕೃಪಾಕಟಾಕ್ಷ ಹೇಗಿದೆ ಅಂದರೆ, ಅವರು ಏಳು ಗಂಟೆಗೆ ಧಾರವಾಡದಲ್ಲಿದ್ದಾರೆ. ಏಳು ಗಂಟೆಯಿಂದ ಎಷ್ಟು ಅಲ್ಲಲ್ಲ ನಾಲ್ಕು ಗಂಟೆಗೆ ಧಾರವಾಡದಲ್ಲಿದ್ದಾರೆ, ಏಳು ಗಂಟೆಗೆ ಅವರು ಹುಬ್ಳಿಯಲ್ಲಿದ್ದಾರೆ. ಆಮೇಲೆ ನಮ್ಮ ಇದಕ್ಕೆ ಅವರು ಎರಡೂವರೆಗೆ ಬಂದಿದ್ದಾರೆ. ಆದರೆ ಆ ಒಂದು ಏನು ಗೊತ್ತಿಲ್ಲ, ಆ ಮುಖದಲ್ಲಿ ಒಂದೇ ಒಂದು ಸ್ವಲ್ಪನೂ ನಿದ್ರೆ ಗುಂಗಿಲ್ಲ, ಸುಸ್ತು ಅನ್ನೋದಿಲ್ಲ. ಜೊತೆಗೆ ಇನ್ನೇನು ಅಂದರೆ ಮತ್ತೆ ಇಲ್ಲಿಂದ ಮುಗಿಸಿ ಹಾನ್ಗಲ್ಲಿಗೆ ಹೋಗ್ಬೇಕು ಅವರು. ಅವರೇ ಕಾರ್ ಮೇಲೆ ಕರ್ಕೊಂಡು ಬಂದಿದ್ದಾರೆ ಅವರನ್ನ. ಹಾನ್ಗಲ್ಲಿಗೆ ಹೋಗಬೇಕು, ಹಾನ್ಗಲ್ಲಿಂದ ಇನ್ನೊಂದು ಮನೆ ಇದೆ, ಇನ್ನೊಂದು ಮನೆಗೆ ಹೋಗ್ಬೇಕು. ಯಾಕಂದ್ರೆ ಎಲ್ಲರೂ ಒಂದು ಗಂಟೆ ರಾತ್ರಿ ಆಗಲಿ, ಮೂರು ಗಂಟೆ ರಾತ್ರಿ ಆಗಲಿ ಕಾಯ್ತಾರೆ ಎಲ್ಲರೂ ಅವರಿಗೋಸ್ಕರ. ಆದರೆ ಒಬ್ಬರು ರಾಯರ ಭಕ್ತರು, ರಾಯರ ಹೆಸರೇಳಿ ಪಾ ಈ ಪಾ ನೀವು ನೋಡಿದ್ರ ಮಂತ್ರಾಲಯದಲ್ಲೆಲ್ಲ ಪಾದ ಪಾದ ಸೇವೆ ಮಾಡ್ಕೊಂಡು ಬಂದವ್ರಿಗೆ ಬಹಳ ಗೌರವ ಕೊಡ್ತಾರೆ ಅಲ್ಲಿ. ನಾನು ನೋಡಿದ್ದೀನಿ, ನಾನು ಹೋದಾಗ ನಡ್ಕೊಂಡು ಬಂದವ್ರನ್ನ, ಬರೀಗಾಲಲ್ಲಿ ನಡ್ಕೊಂಡು ಬಂದವ್ರನ್ನ ಆ ಎಷ್ಟು ಇದು ಮಾಡ್ತಾರೆ ಅಂದ್ರಲ್ಲಿ ಅನ್ನೋದು ರಾಯರ ಸೇವೆ ದ ಆ ಒಂದು ಇದನ್ನು ತಗೊಂಡಿದ್ದಾರೆ ಅಂತ. ಸಾಮಾನ್ಯದ ಮಾತಲ್ಲ ಅದು, ಬರೀ ಕಾಲಲ್ಲಿ ಹೋಗೋದು ಅಂದರೆ ಸಾಮಾನ್ಯದ ಮಾತಲ್ಲ ಅದು. ಅಂತಂದ್ರಲ್ಲಿ ಅದು ರಾಯರ ಕೃಪಾ ಕಟಾಕ್ಷ ಇಲ್ದೇ ಸಾಧ್ಯನೇ ಇಲ್ಲ. ಇನ್ನೊಂದು ವಿಷಯನ ನಿಮ್ಗೆ ಹೇಳಕ್ ನಾನು ಇಷ್ಟಪಡ್ತೀನಿ. ಏನು ಅಂದರೆ, ನಾವು ತುಂಬ ಗುರುಗಳನ್ನು ನೋಡಿದ್ದೀವಿ ಅಲ್ವಾ, ಬಂದ ತಕ್ಷಣ ನಾವು ಅವರಿಗೆ ದಕ್ಷಿಣೆ ಕೊಡಬೇಕು, ಅದೆಷ್ಟೋ ಕೊಡಬೇಕು, ಒಟ್ಟಾರೆ ಕೊಡಬೇಕು, ಇದೆಲ್ಲ ಇದೆ. ನೀವು ಕೋಟಿ ಇಟ್ಟರು ಮುಟ್ಟೋದಿಲ್ಲ ಅವರು. ನೀವು ಕೋಟಿ ಇಡೀ ಅವ್ರ ಮುಂದೆ ಅವ್ರು ಮುಟ್ಟೋದಿಲ್ಲ. ಅವರು ತಗೊಳ್ಳೋದು ಅದರಲ್ಲಿರೋ ಒಂದು ರೂಪಾಯಿ ಕಾಯಿನ್ ಅಷ್ಟೇ. ಒಮ್ಮೆ ಇಲ್ಲ ಅಂದ್ರೂ ಕೇಳ್ತಾರೆ, ಅದ್ರ ಮೇಲೆ ಒಂದು ರೂಪಾಯಿ ಕಾಯಿನ್ ಇಡಮ್ಮ ಅಂತಾರೆ. ಆ ಒಂದು ರೂಪಾಯಿ ಕಾಯಿನನ್ನು ಮಾತ್ರ ತಗೊಂಡು ಬಾಕಿಯಷ್ಟು ವಾಪಸ್ ಕೊಡ್ತಾರೆ ಅವರು. ಇದು ನನಗೆ ತುಂಬ ಖುಷಿಯಾದ ವಿಷಯ ಅಂದರೆ ಇದು. ನೀವೆಲ್ಲೇ ಹೋಗ್ಲಿ, ಬರೇ ದುಡ್ಡು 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 ದುಡ್ಡು. ಈಗ ಗೊತ್ತಿರ್ಬೋದು ನಿಮ್ಗಲ್ವಾ, ಪ್ರತಿ ಒಬ್ಬರು ದುಡ್ಡಿನ ಹಾದಿಯಲ್ಲಿದ್ದಾರೆ. ಆದರೆ ಇವರು ಮಾತ್ರ ಮುಟ್ಲೂ ಇಲ್ಲ. ಅವರು ತಗೊಳ್ಳೋದು ಒಂದು ಊಟ, ಜೊತೆಗೆ ನೀವು ಹೊದಿಸುವಂಥ ಒಂದು ಶಾಲು, ಮುಡಿ ಶಾಲು, ಅದು ಬಿಟ್ಟರೆ ಇನ್ನೇನು ಮುಟ್ಟಲ್ಲ ಅವರು. ಇದು ಮಾತ್ರ ಖಂಡಿತವಾಗಿ ನಾನು ಕಣ್ಣಾರೆ ನೋಡಿರೋದು. ಊಟನೂ ಅಷ್ಟೇ, ಊಟಕ್ಕಷ್ಟು ಮರ್ಯಾದೆಯನ್ನು ಕೊಡ್ತಾರೆ, ಅಷ್ಟು ಬೆಲೆ ಕೊಡ್ತಾರೆ ಊಟಕ್ಕೆ. ಎಲ್ಲರಿಗೂ ಊಟದ ಬಗ್ಗೆ ಹೇಳ್ತಾರೆ, ಹೀಗೆ ಮಾಡಿ ಹೀಗೆ ಮಾಡಿ, ಹಂಗೆ ಊಟ ಅಂದರೆ ಹಾಗೆ. ಒಂದು ಅಗಳು ಸಹಿತ ತಾಟಲ್ಲಿ ಬಿಟ್ಟಿಲ್ಲ ಅವರು. ಅವ್ರು ಊಟ ಮಾಡೋಕೆ ಒಪ್ಪಿಲ್ಲ ಅವ್ರ ಮನೇಲಿ, ಯಾಕಂದರೆ ಲೇಟಾಗಿ ಬಿಟ್ಟಿದೆ. ಒಬ್ಬ ಒಂದು ಒಬ್ಬಟ್ಟು ಕೊಡಮ್ಮ, ಸ್ವಲ್ಪ ಹಾಲು ಕೊಡಮ್ಮ ಅಂದ್ರೆ. ಆದರೆ ಅವ್ರ ಮನೆಯವರು ತುಂಬ ಹಠ ಮಾಡಿದರು, ಇಲ್ಲ ಗುರುಗಳೇ ನಾವು ನಿಮಗೋಸ್ಕರ ಮಾಡಿದ್ದೀವಿ, ನಾವು ಅದನ್ನು ಇದು ಮಾಡಲೇಬೇಕು ಅಂದಾಗ ಅವರು ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಲಿಂದ ಇದ್ದಿದ್ದಾರೆ. ಅದಕ್ಕೆ ನಾನು ಹೇಳೋದು, ಒಬ್ಬ ರಾಯರ ಭಕ್ತರಾಗಿ ನಾವು ನೋಡ್ತೀವಿ. ಜೊತೆಗೆ ನಾನಿವತ್ತು ಕೆಲವ್ರ ಮನೆಗೆ ಹೋಗ್ತೀನಿ. ಕೆಲವ್ರ ಮನೆಗೆ ಹೋದಾಗ ಎಷ್ಟು ಖುಷಿ ಇರುತ್ತೆ. ಯಾಕೆ ಖುಷಿ ಇರುತ್ತಂದರೆ, ನೋಡೋರ ಮನಸ್ಸಿಗೆ ಅನ್ನಿಸ್ಬೋದು, ಏ ಇವರಿಗೇನು ಇದು ಮಾಡ್ತಾರೆ ಅಂತ. ಆದರೆ ಅವರ ಭಾವನೆಯಲ್ಲಿ ಅನಿಸೋದು ಏನು ಅಂದರೆ, ಇವರು ರಾಯರ ಭಕ್ತರು ಅಂತ. ನನಗೆ ಆ ಮನೆಗೆ ಹೋದಾಗ ಅದೇ ರೀತಿ ಅನುಭವ ಆಯಿತು ನನಗೆ.